ಗ್ರಾಮಾಂತರ ಸಂಚಾರ ಪೊಲೀಸ್ ಬಂದಿದ್ದೀವಿ. ಪೊಲೀಸ್ ಸ್ಟೇಷನ್ಗೆ ಯಾವತ್ತೂ ಹೋಗಿಲ್ಲ, ಇವತ್ತು ಫಸ್ಟ್ ಟೈಮ್ ನ್ಯೂ ಇಂಟ್ರಡ್ಯೂ ಇಂಟ್ರಡಕ್ಷನ್ ಮಾಡಿದ್ದೀವಿ. ಇನ್ಮೇಲೆ ಪೊಲೀಸ್ ಸ್ಟೇಷನ್ಗೆ ಬರ್ತೀವಿ ಅಂತ ನಮ್ಮ ಪೊಲೀಸವರು ಸ್ವಲ್ಪ ಜವಾಬ್ದಾರಿ ಇರಲಿ ಅಂತೇಳಿ ಇಲ್ಲಿ ಬಂದಿದ್ದೀನಿ. ಇವಾಗ ಏನು ನಾಲ್ಕೇ ಜನ ಪೊಲೀಸರು ಇದ್ದಾರೆ, ಏನೂ ಇಲ್ಲ, ಏನು ಸಿಕ್ಕಲಿಲ್ಲ ನಮಗೆ. ಒಂಥರ ಎಲ್ಲೋ ಒಂದು ಕಡೆ ನಮ್ಮ ಜನಗಳು ಮುಂದೆ ಬರಬೇಕು, ಜನಗಳಿಗೆ ತಪ್ಪಿದೆ ಅಂತ ನನಗೆ ಭಾವನೆ. ನಾನು ಬೆಳಗ್ಗೆನೇ ಆ ಇದರಲ್ಲಿ ಹೇಳ್ತಾ ಇದ್ದೆ, ಈ ಪ್ರಪಂಚ ಭೂಮಂಡಲದಲ್ಲಿ ಮೂರು ಥರ ಜೀವರಾಶಿಗಳಿದೆ. ಎಂಟೈರ್ ವರ್ಲ್ಡ್ ಮೂರು ಥರ ಜೀವರಾಶಿಗಳು. ಒಂದು ನಿಸ್ವಾರ್ಥ ಜೀವರಾಶಿ ಅಂದರೆ ಈ ಪಕ್ಷಿಗಳು, ಆಮೇಲೆ ಈ ಮರ ಅಂತ. ಸ್ವಲ್ಪ ಸ್ವಾರ್ಥ ಅಂದರೆ ಪ್ರಾಣಿಗಳು, ಬೇಟೆಯಾಡೋ ಪ್ರಾಣಿಗಳು, ಅದರಲ್ಲೂ ಬೇಟೆಯಾದಂಥವು ಇದೆ. ಆಮೇಲೆ ನಿಸ್ವಾರ್ಥ ಅಂದ್ರೆ ಎರಡು ಬಿಟ್ಟು ಸ್ವಾರ್ಥ ಅಂದರೆ ಮನುಷ್ಯ. ಈ ಮನುಷ್ಯ ಯಾವ ಮಟ್ಟಕ್ಕೆ ಬೇಕಾದರೂ ಹೋಗ್ತಾನೆ. ನಾವು ಈ ನಿಸ್ವಾರ್ಥವಾದ ಸಸ್ಯಾಹಾರಿಗಳನ್ನ, ಮರಗಳನ್ನ ಕಡಿದು ಕಡಿದು ನಾವು ನೋಡ್ತಾ ಇದ್ದೀವಿ. ವಯನಾಡಲ್ಲಿ ಪ್ರಾಬ್ಲಮ್ ಆಯಿತು, ಮೊನ್ನೆ ಜಪಾನಲ್ಲಾಯಿತು, ಆಂಧ್ರದಲ್ಲಾಯಿತು. ಅದೆಲ್ಲ ಯಾಕೆಂದರೆ ನಾವು ಮಾನವನ ಒಂದು ಸ್ವಾರ್ಥ ಮನೋಭಾವನೆ, ಎಲ್ಲ ನನಗೆ ಬೇಕು ಅಂತ, ನಾನು ನಾನು ನಾನು, ಕೊನೆಗೆ ನಾನೇ ಇಲ್ಲ. ಆ ಭಾವನೆ ಕಳಿಬೇಕು. ನಾವೆಲ್ಲರೂ ಸ್ವಲ್ಪ ಕಾನೂನು ಪಾಲನೆ ಮಾಡಬೇಕು. ನಾನು ಎಲ್ಲ ಆಸ್ಪತ್ರೆ ಇವತ್ತು ಹದಿನಾಲ್ಕು ಆಸ್ಪತ್ರೆಯನ್ನು ಸುತ್ತ ಉದ್ದೇಶ ಏನು ಅಂದರೆ, ಇವತ್ತು ನಮ್ಮ ಆಫೀಸಲ್ಲಿ ಕೆಲಸ ಹೋಯ್ತು, ನಾಳೆ ನಾವು ಇವತ್ತು ಮುನ್ನೂರು ಕೇಸ್, ನಾಳೆ ಮುನ್ನೂರು ಕೇಸ್, ಆರುನೂರು ಕೇಸ್ ನಾನು ಬೆಳಗ್ಗೆ ಹೋಗಿ ಅಟೆಂಡ್ ಮಾಡ್ಬೇಕು ನಾಳೆ. ಉದ್ದೇಶ ಏನು ಅಂದರೆ, ನಮಗೆ ಎಲ್ಲ ಕಡೆ ಕಂಪ್ಲೇಂಟ್ ಬರುತ್ತೆ, ಸಾರ್ ಈ ಆಫೀಸ್ ಸರಿಯಿಲ್ಲ, ಆಫೀಸ್ ಸರಿಯಿಲ್ಲ ಅಂತ. ಮುನ್ಸಿಪಾಲ್ಟಿ ಮೇಲೆ ಸಿಕ್ಕಾಪಟ್ಟೆ ಕಂಪ್ಲೇಂಟ್, ಸಬ್ ರಿಜಿಸ್ಟರ್ ಆಫೀಸ್ ಸಿಕ್ಕಾಪಟ್ಟೆ ಕಂಪ್ಲೇಂಟು, ನಾವು revenue officers A D L R ಸಿಕ್ಕಾಪಟ್ಟೆ ಕಂಪ್ಲೇಂಟು. ನಾನು ಆಫೀಸ್ಗೆ ಹೋದಾಗ ಜನಗಳು ಮಾತಾಡಿದಾಗ ನಿಮ್ಮ ಮುಂದೆ ನೀವು ನೋಡಿದ್ರಿ, ಜನ ಯಾರೂ ಬರೋದಿಲ್ಲ ಮುಂದೆ. ಎಲ್ಲ ಒಂದು ಕಡೆ ಜನಗಳಲ್ಲಿ ಹಿಪೋಕ್ರಸಿ ಇದೆ, ತಮ್ಮ ಸ್ವಾರ್ಥಕ್ಕೋಸ್ಕರ ಸುಮ್ಮನೆ ನಮ್ಮನ್ನು ನಿದ್ದೆ ಇಲ್ಲದೆ ಮಾಡ್ತಾರೆ, ನಿಮ್ಮನ್ನು ನಿದ್ದೆ ಇಲ್ಲದೆ ಮಾಡ್ತಾರೆ, ಅವ್ರು ಮುಂದೆ ಬರೋದಿಲ್ಲ. ಎಲ್ಲಿವರೆಗೂ ಜನ ಮುಂದೆ ಬರಲ್ವೋ ಅಲ್ಲಿವರೆಗೂ ನಾವೇನು ಸಹಾಯ ಮಾಡೋಕ್ಕೆ ನೀವು ಮಾಡೋಕ್ಕಾಗಲ್ಲ, ನಾವು ಮಾಡೋಕ್ಕಾಗಲ್ಲ, ಪೊಲೀಸವ್ರು ಮಾಡೋಕ್ಕಾಗಲ್ಲ. ಎಲ್ಲಿ ನಿರ್ದಾಕ್ಷಿಣ್ಯವಾಗಿ ಜನ ಮುಂದೆ ಬಂದು ಅನ್ಯಾಯನ ಖಂಡಿಸಲ್ವೋ ಅಲ್ಲಿವರೆಗೂ ಇದೆಲ್ಲ ಕಷ್ಟ ಇದೆ. ಆಮೇಲೆ ದೇಶದಲ್ಲಿ ದೊಡ್ಡ ಒಂದು ಕಾಯಿಲೆ ಅಂದರೆ ಈ ಭ್ರಷ್ಟಾಚಾರ. It's more the more danger than cancer. ಕ್ಯಾನ್ಸರನ್ನು ನಾವು ವಾಸಿ ಮಾಡ್ಬೋದು, ಈ ಭ್ರಷ್ಟಾಚಾರ ವಾಸಿ ಮಾಡಬೇಕು ಅಂದರೆ ಜನ ಕಂಕಣಬದ್ಧರಾಗಬೇಕು. ನಮ್ಮ ಮಾಧ್ಯಮ ಮಿತ್ರರು ನೀವು ಸ್ವಲ್ಪ ಟೈಟ್ ಕಟ್ಟಬೇಕು ಬೆಲ್ಟ್ನ. ಇನ್ನೊಬ್ಬ ಉಪಲೋಕ ಸಾಹೇಬರು ಇಬ್ಬರನ್ನ ನಾನು ನೀವು ನಡೀರಿ ಅಂದರೆ, ಇದು ನನ್ನ ಜೂರಿಡಿಕ್ಷನ್ನು, ನೆಲಮಂಗಲ ಏರಿಯಾ, ರೂರಲ್ ಏರಿಯಾ, ಯಾರಿಗೂ ಹೇಳ್ದೇನೆ ಎಲ್ಲ ಆಫೀಸ್ ಸರ್ಪ್ರೈಸ್ ವಿಸಿಟ್ ಮಾಡಿದ್ದೀವಿ. ನಮ್ಮ ಡಿ ವೈ ಎಸ್ ಪಿಗಳಿಗೆಲ್ಲ ಹೇಳಿದ್ದೀವಿ, ನಮ್ಮ ಪೊಲೀಸವ್ರಿಗೆ ಯಾರಿಗೂ ಹೇಳಬೇಡಿ ಅಂತ. ಅಲ್ಲಿ ನೀವು ನೋಡಿದ ಮುನ್ಸಿಪಲ್ ಆಫೀಸಲ್ಲಿ ಎಲ್ಲ ಒಂಥರ ತಕಾಬಿಕ್ಕಿ ಆಗೋಯ್ತು, ಎಲ್ಲ ಮೊಬೈಲ್ ನೋಡಿದ್ದೀವಿ. ಅವರು ಕ್ಯಾಶ್ ಸಿಗುತ್ತಾ ನಾವು ಚೆಕ್ ಮಾಡಿದಾಗ ಕ್ಯಾಶ್ ಸಿಕ್ಕಲಿಲ್ಲ ನಮಗೆ. ಮೊಬೈಲ್ಗಳಲ್ಲಿ ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ, ಎಪ್ಪತ್ತೇಳು ಸಾವಿರ ಮೊಬೈಲೆಲ್ಲ ನಾವು ತೊಗೊಂಡಿದ್ದೀವಿ.
ಆನ್ಲೈನಲ್ಲೇ ತಗೊತಾ ಇದ್ದಾರೆ ಸರ್.
ಈ ದುಡ್ಡು ಇವಾಗ ಅವರು they are very clever, cash ಅಂದರೆ ಕಷ್ಟ ಹಿಡಿತಾರೆ ಅಂತ ಹೇಳ್ಬಿಟ್ಟು ಆನ್ಲೈನಲ್ಲಿ ಅವರು ನಾವೇ ಬುದ್ಧಿವಂತರು, ಅವ್ರಿಗಿಂತ ನಾವು ಬುದ್ಧಿವಂತರು ನಮ್ಮ ಪೊಲೀಸ್ ಅವ್ರು ತೋರಿಸಿದ್ದಾರೆ. ನಮ್ಮ ಜೊತೆಲಿ ಬಂದವರೆಲ್ಲ ನಮ್ಮ ಅಧಿಕಾರಿಗಳು ಎಲ್ಲ ಮೊಬೈಲೆಲ್ಲ ತಗೊಂಡು ಮೊಬೈಲಲ್ಲಿ ಟ್ರಾನ್ಸಾಕ್ಷನ್ ಸಿಗಾಕೊಂಡ್ಬಿಟ್ಟಿದೆ ಇವತ್ತು. ಇದು ನಾವು ಯಾವ ಥರ ನೋಡ್ತಾರೋ ನೋಡೋಣ.
ಸರ್, ಈ ರೂಟ್ ಬಂದ ತಕ್ಷಣ ವಿಸಿಟ್.